ಧರ್ಮಸ್ಥಳದಲ್ಲಿ ಬುರುಡೆ ರಹಸ್ಯ ಹಗೆದಷ್ಟು ಬಯಲಾಗ್ತಾ ಇದೆ. ಶವಗಳನ್ನ ಹೂತಿಟ್ಟಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಪೌರ ಕಾರ್ಮಿಕನೊಬ್ಬ, ಅನಾಮಿಕ ವ್ಯಕ್ತಿಯೊಬ್ಬ ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಇದೀಗ ಧರ್ಮಸ್ಥಳದಲ್ಲಿ ಎಸ್ಐಟಿ ಅಧಿಕಾರಿಗಳು ಬೀಡು ಬಿಟ್ಟಿದ್ದು, ಪ್ರತಿದಿನವೂ ಕೂಡ ಬುರುಡೆ ರಹಸ್ಯವನ್ನ ಬಯಲು ಮಾಡಲಿಕ್ಕೆ ಎಸ್ಐಟಿ ಅಧಿಕಾರಿಗಳ ಜೊತೆ ಇನ್ನೂರ ಅರವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು, ಅಧಿಕಾರಿಗಳು, ಪೌರ ಕಾರ್ಮಿಕರು ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. ಹೀಗಿರುವಾಗ ಆ ಎಲ್ಲಾ ಒಂದು ಕೆಲಸ ಕಾರ್ಯಾಚರಣೆಗೆ ಸಿಬ್ಬಂದಿಗಳಿಗಿರಬಹುದು, ಅಧಿಕಾರಿಗಳಿಗಿರಬಹುದು, ಪೌರ ಕಾರ್ಮಿಕರಿಗಿರಬಹುದು, ದಿನಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ ಅನ್ನೋದು ಸದ್ಯದ ವಿಚಾರ. ಹಾಗಾದ್ರೆ ತಲೆಬುರುಡೆ ರಹಸ್ಯವನ್ನ ಬಯಲಿಗೆಳೆದಕ್ಕೆ ಹೊರಟಿರ್ತಕ್ಕಂಥ ಎಸ್ಐಟಿ ತನಿಖಾಧಿಕಾರಿಗಳನ್ನ ಒಳಗೊಂಡಂತ ಇನ್ನೂರ ತೊಂಬತ್ತಕ್ಕೂ ಹೆಚ್ಚಿನ ಅಧಿಕಾರಿಗಳು, ಪೌರ ಕಾರ್ಮಿಕರು ಇರ್ತಕ್ಕಂಥ ಈ ತಂಡಕ್ಕೆ ಒಂದು ದಿನಕ್ಕೆ ಎಷ್ಟು ಖರ್ಚಾಗುತ್ತೆ, ಏನೆಲ್ಲ ಒಂದಷ್ಟು ಪ್ರಿಕಾಷನ್ಸ್ ನ ಅವ್ರು ತಗೊಳ್ಬೇಕಾಗತ್ತೆ, ಏನೆಲ್ಲ ವೆಚ್ಚಗಳಾಗತ್ತೆ, ಇದರ ಬಗ್ಗೆ ನಾನಿವತ್ತು ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ಎಸ್ I T team ಸದ್ಯ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದೆ. ಒಂದು ದಿನಕ್ಕೆ ಎಷ್ಟು ಖರ್ಚಾಗುತ್ತೆ, ಯಾವ್ದ್ಯಾವ್ದಕ್ಕೆ ಎಷ್ಟು ಖರ್ಚಾಗುತ್ತೆ, ಏನೆಲ್ಲದಕ್ಕೂ ನಾವು ಖರ್ಚು ಮಾಡ್ತಾ ಇದೀವಿ, ಈ ಒಂದು ತಂಡದಲ್ಲಿ ಯಾರೆಲ್ಲ ಇದೀವಿ ಅನ್ನೋದ್ರ ಕುರಿತು ಒಂದಷ್ಟು ಮಾಹಿತಿಯನ್ನ ಅಥವಾ ರಿಪೋರ್ಟ್ ಅನ್ನ ಇದೀಗ ಎಸ್ I T team ಸರ್ಕಾರಕ್ಕೆ ನೀಡಿರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ ಬುರುಡೆ ರಹಸ್ಯವನ್ನ ಭೇದಿಸಲಿಕ್ಕೆ ಎಸ್ಐಟಿ ಅಧಿಕಾರಿಗಳ ತಂಡ ಕಳೆದ ಒಂದು ಇಪ್ಪತ್ತನೇ ತಾರೀಕಿಂದ, ಜುಲೈ ಇಪ್ಪತ್ತನೇ ತಾರೀಕಿನಿಂದ ಧರ್ಮಸ್ಥಳದ ಒಂದಷ್ಟು ಸ್ಥಳಗಳಲ್ಲಿ ಬೀಡು ಬಿಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಒಂದು ದಿನಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ಒಂದು ಕಾಲಾಂತರದಲ್ಲಿ ಇಪ್ಪತ್ತು ದಶಕಗಳ ಅಂದ್ರೆ ಇಪ್ಪತ್ತು ವರ್ಷಗಳಲ್ಲಿ ನಾನು ನೂರಾರು ಅನಾಥ ಶವಗಳನ್ನ ಹೂತಿಟ್ಟಿದ್ದೀನಿ ಅನ್ನುವಂತಹ ಹೇಳಿಕೆಗೆ ಸಂಬಂಧಪಟ್ಟಂತೆ ಇದೀಗ ಎಸ್ಐಟಿ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಚುರುಕುಗೊಳಿಸಿದ್ದು, ಆ ಒಂದು ಅನಾಮಿಕ ವ್ಯಕ್ತಿ ಎಲ್ಲಿ ಸ್ಥಳಗಳನ್ನ ಗುರುತಿಸ್ತಾನಲ್ಲ ಆ ಸ್ಥಳಗಳಲ್ಲಿ ಉತ್ಖನನ ಕಾರ್ಯ ಅಂದ್ರೆ ಸಮಾಧಿ ಅಗಿಯುವಂತ ಕಾರ್ಯ ಅಥವಾ ಆ ಒಂದು ಡೆಡ್ ಬಾಡಿಗಳನ್ನ ಎಲ್ಲೆಲ್ಲ ಹೂತಿಟ್ಟಿದ್ದೀನಿ ಅಂತ ಅವನು ಅನಾಮಿಕ ಏನಿದಾರಲ್ಲ ಅವರು ಎಲ್ಲ ಎಲ್ಲೆಲ್ಲ ಹೋಗ್ಬಿಟ್ಟು ತೋರಿಸ್ತಾರೋ ಅಲ್ಲೆಲ್ಲ ಕೂಡ ಅಗಿತಕ್ಕಂತ ಕಾರ್ಯವನ್ನ, ಮಣ್ಣನ್ನ ಅಗಿತಕ್ಕಂತ ಕಾರ್ಯವನ್ನ ಈಗ ಎಸ್ I T ಅಧಿಕಾರಿಗಳು ಮಾಡಿಸ್ತಾ ಇರುವಂತದ್ದು. ಸೊ ಇಪ್ಪತ್ತೊಂಬತ್ತು ಅಧಿಕಾರಿಗಳನ್ನ ಒಳಗೊಂಡಂತಹ ಈ ತನಿಖಾ ತಂಡದಲ್ಲಿ ಈಗಾಗ್ಲೇ ಇನ್ನೂರ ಅರವತ್ತಕ್ಕೂ ಹೆಚ್ಚು ಜನರು ಕೂಡ ಇವರ ಜೊತೆಗೆ ಕೈ ಜೋಡಿಸಿರುವಂತದ್ದು. ಸೊ ಇವರೆಲ್ಲರ ಖರ್ಚು ವೆಚ್ಚಗಳು, ಒಂದಷ್ಟು ಉಪಕರಣಗಳಾಗಿರಬಹುದು, ಇದೆಲ್ಲದಕ್ಕೂ ಸೇರಿ ದಿನವೊಂದಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗ್ತಿದೆಯಂತೆ. ಒಂದೂವರೆ ಲಕ್ಷ ಅಂತ ಹೇಳಿದ್ರೆ ಸುಮ್ನೆ ಅಲ್ಲ, ಒಂದೂವರೆ ಲಕ್ಷ ಕೇವಲ ಒಂದು ದಿನಕ್ಕೆ ಖರ್ಚಾಗ್ತಿರುವಂತದ್ದು. ಇನ್ನು ಅಧಿಕಾರಿಗಳ ಈ ಒಂದು ಮಾಹಿತಿಯ ಪ್ರಕಾರ ಏನೇನಕ್ಕೆಲ್ಲ ಖರ್ಚು ಮಾಡ್ತಿದ್ದಾರೆ ಆ ರಿಪೋರ್ಟ್ ಪ್ರಕಾರ ನೋಡಕ್ ಹೋದ್ರೆ, ಮೊದಲನೇದಾಗಿ ಅಧಿಕಾರಿಗಳ ಊಟ, ತಿಂಡಿ ಮತ್ತೆ ವಿಶ್ರಾಂತಿ ಲಾಡ್ಜ್ ಬೇಕಾಗತ್ತಲ್ಲ, ಆ ಲಾಡ್ಜ್ಗೆ ದಿನವೊಂದಕ್ಕೆ ಹತ್ತು ಸಾವಿರ ರೂಪಾಯಿ ಆಗ್ತಾ ಇದೆಯಂತೆ. ಇನ್ನು ಗುಂಡಿಗಳನ್ನ ಅಗೆಯಲಿಕ್ಕೆ ಹದಿನೈದು ಜನ ಪೌರ ಕಾರ್ಮಿಕರನ್ನ ಇವರು ಸೇರಿಸ್ಕೊಂಡಿದ್ದಾರೆ. ಸೊ ಹದಿನೈದು ಜನ ಪೌರ ಕಾರ್ಮಿಕರಲ್ಲಿ ಒಬ್ಬರಿಗೆ ಒಂದ್ ದಿನಕ್ಕೆ ಎರಡ್ ಸಾವಿರ ರೂಪಾಯಿ ಕೊಡ್ತಿದ್ದಾರಂತೆ. ಸೊ ಹದಿನೈದು ಜನಕ್ಕೆ ಮೂವತ್ ಸಾವಿರ ರೂಪಾಯಿ ಆಗುತ್ತೆ. ಇನ್ನು ಮೂರನೇದಾಗಿ ಪೊಲೀಸ್ ಮತ್ತೆ ವೈದ್ಯಕೀಯ ತಂಡದ ಓಡಾಟಕ್ಕೆ ವಾಹನ ವ್ಯವಸ್ಥೆ ಆಗಿರಬಹುದು, ಪೆಟ್ರೋಲ್ ಇರಬಹುದು, ಡೀಸೆಲ್ ಇರಬಹುದು, ಇದೆಲ್ಲದಕ್ಕೂ ಸೇರಿ ದಿನವೊಂದಕ್ಕೆ ಇಪ್ಪತ್ ಸಾವಿರ ಖರ್ಚಾಗ್ತಿದೆಯಂತೆ. ಇನ್ನು ಎಸ್ I T ತನಿಖಾ ಕಚೇರಿಯ ಸೌಕರ್ಯಕ್ಕೆ, ಅಂದ್ರೆ ಎಸ್ I T ತನಿಖಾ ಕಚೇರಿ ಅಂತಂದ್ರೆ ಸುಮ್ನೆ ಇರಲ್ಲ, ಒಂದ್ ಕಚೇರಿನ ನಿರ್ಮಾಣ ಮಾಡ್ಕೊಬೇಕು ಅಂತ ಹೇಳಿದ್ರೆ ಒಂದಷ್ಟು ಖರ್ಚುಗಳಾಗತ್ತೆ. ಅದ್ರಲ್ಲಿ ಪ್ರಿಂಟರ್ಸ್ ಇರಬಹುದು, ಮೂರ್ ಪ್ರಿಂಟರ್ ತಗೊಂಡಿದಾರಂತೆ, ಮತ್ತೆ ಐದು ಕಂಪ್ಯೂಟರ್ಸ್ ಇದೆಯಂತೆ, ಇಪ್ಪತ್ತು ಕುರ್ಚಿಗಳನ್ನ ಹಾಗೆ ಇತರೆ ಸಾಮಗ್ರಿಗಳನ್ನ ಕೂಡ ಇವ್ರು ಕೊಂಡ್ಕೊಂಡಿದ್ದಾರೆ. ಸೊ ಅದಕ್ಕೆ ನಲವತ್ತು ಸಾವಿರ ಖರ್ಚಾಗಿದೆಯಂತೆ. ಇನ್ನು ಫೊರೆನ್ಸಿಕ್ಸ್ ವೈದ್ಯಕೀಯ ತಂಡ ಏನಿದೆ ಅಲ್ಲ, ಇವಾಗ ಶವಗಳನ್ನ ಹೊರಗಡೆ ತೆಗ್ದಿದ ತಕ್ಷಣನೇ ಅದ್ರ ಡಿ ಎನ್ ಎ ರಿಪೋರ್ಟ್ ತೆಗೆಯೋದಿರಬಹುದು ಅಥವಾ ಒಂದಷ್ಟು ವೈದ್ಯಕೀಯ ಒಂದಷ್ಟು ಕೆಲಸ ಕಾರ್ಯಗಳಿರುತ್ತೆ. ಸೊ ಅವರಿಗೆ ಆ ಒಂದು ತಂಡಕ್ಕೆ ವಿಶೇಷ ಉಪಕರಣಗಳಿಗೆ ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಬೇಕಂತೆ. ಇನ್ನು ಒಟ್ಟಾರೆ ತಂಡಕ್ಕೆ ಈ ಎಲ್ಲ ಇನ್ನೂರ ಅರವತ್ತು ಜನ ಏನಿದಾರಲ್ಲ, ಆ ಇನ್ನೂರ ಅರವತ್ತು ಅಧಿಕಾರಿಗಳು, ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಇವರೆಲ್ಲರದನ್ನು ಮೂರೊತ್ತು ಊಟಕ್ಕೆ ಹತ್ತು ಸಾವಿರ ರೂಪಾಯಿ ಬೇಕಂತೆ. ಇನ್ನು ಗುಂಡಿಗಳನ್ನ ಸ್ಥಳದಲ್ಲಿ ಗುಂಡಿಗಳನ್ನ ತೆಗಿತಿರ್ತಾರಲ್ಲ, ಆ ಸ್ಥಳದಲ್ಲಿ ತಾತ್ಕಾಲಿಕ ಟೆಂಟ್ ಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿ ಎಲ್ಲರೂ ಕೂಡ ಒಂದೇ ಸಮ ನಿಂತ್ಕೊಂಡು ಕೆಲಸ ಮಾಡ್ಲಿಕ್ಕಾಗಲ್ಲ, ಸ್ವಲ್ಪ ಹೊತ್ತು ವಿಶ್ರಾಂತಿ ಬೇಕೇ ಬೇಕಾಗತ್ತೆ ಅಲ್ಲಿ. ಸೊ ಟೆಂಟ್ ಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಒಂದ್ ದಿನಕ್ಕೆ ಅವ್ರಿಗೆ ಖರ್ಚಾಗ್ತಿದೆ. ಸೊ ಟೋಟಲಿ ಆಗ್ಲೇ ಹೇಳ್ದಂಗೆ ಇನ್ನೂರ ಅರವತ್ತು ಅಧಿಕಾರಿಗಳು ಹಾಗೆ ಸಿಬ್ಬಂದಿಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿರುವಂತದ್ದು. ಇನ್ನು ಇಪ್ಪತ್ತಾರು ಜನ, ಅದರಲ್ಲಿ ಯಾರ್ಯಾರು ಇನ್ನೂರ ಅರವತ್ತು ಜನದಲ್ಲಿ ಯಾರ್ಯಾರು ಎಷ್ಟೆಷ್ಟು ಇರ್ತಾರೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಇನ್ನೂರ ಅರವತ್ತು ಜನದಲ್ಲಿ ಇಪ್ಪತ್ತಾರು ಜನ ಎಸ್ I T ಅಧಿಕಾರಿಗಳಿರ್ತಾರೆ, ಐದ್ ಜನ ಫೋರೆನ್ಸಿಕ್ಸ್ ವಿಭಾಗದವರು ಇರ್ತಾರೆ, ಐದ್ ಜನ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಇರ್ತಾರೆ, ಹದಿನೈದು ಜನ ಪೌರ ಕಾರ್ಮಿಕರು ಇರ್ತಾರೆ, ಇನ್ನು ಇನ್ನೂರು ಜನ ಪೊಲೀಸ್ ಸಿಬ್ಬಂದಿಗಳಿರ್ತಾರೆ, ಒಬ್ಬ ಸಹಾಯಕ ಆಯುಕ್ತ ಅಂದ್ರೆ ಎ ಸಿ ಇರ್ತಾರೆ, ಒಬ್ಬ ತಹಶೀಲ್ದಾರ್ ಇರ್ತಾರೆ, ಇನ್ನು ಐದ್ ಜನ ಸ್ಥಳೀಯ ಆಡಳಿತಾಧಿಕಾರಿಗಳು ಇರ್ತಾರೆ. ಇನ್ನು ಡಿಜಿಪಿ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಮುಖ್ಯವಾಗಿ ಜಿತೇಂದ್ರ ಕುಮಾರ್ ದಯಾಮ, ಎಂ ಎನ್ ಅನುಚೇತ್, ಸೌಮ್ಯಲತಾ ಇವರೆಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಾಚರಣೆಯ ನೇತೃತ್ವವನ್ನು ವಹಿಸಿ ಕಾರ್ಯಾಚರಣೆಯನ್ನ ಎಸ್ I T ಅಧಿಕಾರಿಗಳ ಕೈಲಿ ಮಾಡಿಸ್ತಾ ಇದ್ದಾರೆ. ಸೊ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರ ಅಂತರದಲ್ಲಿ ನಡೆದಿರ್ತಕ್ಕಂಥ ಒಂದಷ್ಟು ಶವಗಳನ್ನ ಹೂತಿಟ್ಟಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಅನ್ನೋದು ನಡೀತಾ ಇರುವಂತದ್ದು. ಸೊ ಇದರ ಬಗ್ಗೆ ನೀವೇನ್ ಹೇಳ್ತೀರಾ ಸ್ನೇಹಿತರೆ? ಯಾಕಂದ್ರೆ ಒಂದಿನಕ್ಕೆ ಒಂದೂವರೆ ಲಕ್ಷ ಖರ್ಚಾಗುತ್ತೆ ಅಂದ್ರೆ ಸುಮ್ನೆ ಅಲ್ಲ. ಅಕಸ್ಮಾತ್ ಇದರಿಂದ ಏನು ಬಯಲಾಗ್ಲಿಲ್ಲ ಅಂದ್ರೆ ಸರ್ಕಾರಕ್ಕೆ ದುಂದು ವೆಚ್ಚ, ಬಯಲಾಯ್ತು ಅಂತ ಅಂದ್ರೆ ಒಂದಷ್ಟು ಕುಟುಂಬಗಳಿಗೆ, ನೊಂದ ಕುಟುಂಬಗಳಿಗೆ ಸಾಂತ್ವನದ ಕೆಲಸ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.